ಹಾಯ್ ರೈತ ಬಾಂಧವರೇ, ಎಲ್ಲರಿಗೂ ನಮಸ್ಕಾರ. krushi sogasu YouTube ಚಾನಲ್ಗೆ ಸ್ವಾಗತ. ರೈತ ಬಾಂಧವರ ವಿಡಿಯೋದಲ್ಲಿ ರೈತರಿಗೋಸ್ಕರ ಒಂದು ಹೊಸ ಪ್ರಾಡಕ್ಟ್ ಅನ್ನು ಪರಿಚಯ ಮಾಡ್ತಾ ಇದ್ದೀನಿ. ಇದು ಫೇಸ್ ಮಾಸ್ಕ್. ಇದು ರೈತರಿಗೆ ತುಂಬಾ ಉಪಯೋಗವಾಗುತ್ತದೆ. ಯಾವ ರೀತಿ ಉಪಯೋಗವಾಗುತ್ತದೆ ಎಂಬುದ್ರ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಮತ್ತೆ ಇದರ ಏನ್ ಕಾಸ್ಟು, ಇದು ಎಲ್ಲಿ ದೊರೆಯುತ್ತದೆ ಎಂಬುದ್ರ ಬಗ್ಗೆ ನಾನು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದ್ರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ರೈತ ಬಾಂಧವರೇ, ಈ ಫೇಸ್ ಮಾಸ್ಕ್ ಬಂದ್ಬಿಟ್ಟು ಫ್ಲಿಪ್ಕಾರ್ಟ್ ಅಲ್ಲಿ, ಅಮೆಜಾನ್ ಅಲ್ಲಿ ಸಿಗುತ್ತೆ. ಇದರ ಕಾಸ್ಟ್ ಬಂದ್ಬಿಟ್ಟು ಫೋರ್ ಹಂಡ್ರೆಡ್ ರುಪೀಸ್, ಅಂದ್ರೆ ಮುನ್ನೂರು ರೂಪಾಯಿಂದ ಇದೆ, ಇನ್ನೂರೈವತ್ತು ರೂಪಾಯಿಂದ ಇದೆ. ಕ್ವಾಲಿಟಿ ಬೇಕಂದ್ರೆ ಅಂದಾಜು ಒಂದು ಒಂದು ಫೋರ್ ಹಂಡ್ರೆಡ್ ವರೆಗೂ ನೀವು ಇಟ್ಟರೆ ಒಳ್ಳೆ ಒಳ್ಳೆ ಕ್ವಾಲಿಟಿ ಸಿಗುತ್ತೆ. ಈ ಫೇಸ್ ಮಾಸ್ಕ್ ಏನಕ್ಕೆ ಯೂಸ್ ಆಗುತ್ತೆ ಅಂದ್ರೆ, ಈ ಫೇಸ್ ಮಾಸ್ಕ್ ನೀವು ಬೈಕ್ ಟ್ರಾವೆಲ್ ಮಾಡುವಾಗ ಯೂಸ್ ಮಾಡ್ಬೋದು. ಹಾಗೆ ಇವು ಟ್ರ್ಯಾಕ್ಟರ್ ಓಡಿಸುವಾಗ ನಾವು ರೋಟರ್ವೇಟರ್ ಹಾಕ್ತಾ ಇರ್ತೀವಿ, ತುಂಬಾ ಧೂಳು ಬರುತ್ತೆ, ಮೈ ಮೇಲೆಲ್ಲ ಧೂಳು ಬರುತ್ತೆ, ಕಣ್ಣಲ್ಲಿ ಧೂಳು ಧೂಳು ಬರುತ್ತೆ. ಆ ಆ ಟೈಮಲ್ಲಿ ಕೂಡ ಈ ರೀತಿ ನಾವು ಹಾಕೊಂಡು ನಾವು ಟ್ರ್ಯಾಕ್ಟರ್ ಓಡಿಸ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಸೇಫ್ಟಿ ಆಗಿರುತ್ತೆ. ಮತ್ತೆ ಔಷಧಿ, ನಾವು ಔಷಧಿ ಸಿಂಪತಿ ಮಾಡ್ತೀವಲ್ಲ, ಮುಖದ ಮೇಲೆ ಬೀಳ್ದಂಗೆ, ಮೂಗ್ ಮೇಲೆ ಬೀಳ್ದಂಗೆ, ಸ್ಮೆಲ್ ಜಾಸ್ತಿ ಬಂದು ಈಗ ಔಷಧಿ ಚೆನ್ನಾಗಿ ಸ್ಪ್ರೇ ಮಾಡುವಾಗ ಒಳ್ಳೆ ಒಳ್ಳೆ ಕ್ವಾಲಿಟಿ ಔಷಧಿಗಳು ಸ್ಪ್ರೇ ಮಾಡ್ತಾ ಇರ್ತೀರಾ, ಒಳ್ಳೆ ಪವರ್ ಇರೋ ಔಷಧಿಗಳನ್ನ ಸ್ಪ್ರೇ ಮಾಡ್ತಾ ಇರ್ತೀರಾ. ಆ ಸಂದರ್ಭದಲ್ಲಿ ಕೂಡ ಇದನ್ನ ಯೂಸ್ ಮಾಡ್ಬೋದು. ಯಾಕಂದ್ರೆ ಇದರಲ್ಲಿ ನೋಡಿ, ಇದು ಹೋಲ್ಸ್ ಇದೆ ನೋಡಿ, ಸ್ಮೆಲ್ ಬ ಇದು ಸ್ಮೆ ಗಾಳಿ ಉಸಿರಾಡಕ್ ಕೂಡ ಕೊಟ್ಟಿದ್ದಾರೆ. ಸ್ಮೆಲ್ ಜಾಸ್ತಿ ನಿಮಗೆ ತಗುಲೋದಿಲ್ಲ. ಹಾಗೆ ಮುಖದ ಮೇಲೆ ನೀವು ಔಷಧಿ ಹೊಡೆಯುವಾಗ ಯಾವುದೇ ಔಷಧಿ ನಿಮ್ಮ ಮುಖದ ಮೇಲೆ ಬೀಳಲ್ಲ, ಸ್ಕಿನ್ ಮೇಲೆ, ಸ್ಕಿನ್ಗೆ ಏನು ಎಫೆಕ್ಟ್ ಆಗ್ದಂಗೆ ಚೆನ್ನಾಗಿರುತ್ತದೆ. ಈ ರೀತಿ ಹಾಕೊಂಡು ನೀವು ಔಷಧಿ ಕೂಡ ಸ್ಪ್ರೇ ಮಾಡ್ಬೋದು. ಇದ್ರ ಇದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಅಲ್ಲಿ ಕೊಟ್ಟಿರ್ತೀನಿ, ಆ ಬುಕ್ ಮಾಡ್ಕೊಳ್ಳಿ. ನೀವು ಬುಕ್ ಮಾಡ್ಕೊಳಕ್ ಆಗಲ್ಲ ಅಂದ್ರೆ ನನ್ಗೆ ಹೇಳಿ, ನಾನು ಬುಕ್ ಮಾಡ್ಕೊಡ್ತೀನಿ. ಫೈವ್ ಹಂಡ್ರೆಡ್ ವರೆಗೂ ಇದೆ, ಫೈವ್ ಹಂಡ್ರೆಡ್ ವರೆಗೂ ಇದೆ, ಚೆನ್ನಾಗಿರೋ ಕ್ವಾಲಿಟಿದು. ಟೂ ಹಂಡ್ರೆಡ್ ಟೂ ಫಿಫ್ಟಿ ತಗೊಂಡ್ರೆ ನಿಮ್ಗೆ ಮುರಿದೋಗೋದು ಈ ಥರ ಎಲ್ಲ ಆಗುತ್ತದೆ. ಚೆನ್ನಾಗಿ ಕಾಣಿಸ್ಬೇಕಂದ್ರೆ ಒಂದು ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಇಟ್ಟರೆ ನಿಮ್ದು ಒಳ್ಳೆ ಕ್ವಾಲಿಟಿ ಸಿಗುತ್ತೆ. ನೋಡಿ, ರೋಟ್ರು ಹೊಡೆಯುವಾಗ ಹಾಕೊಂಡು ತೋರಿಸ್ತೀವಿ, ಮತ್ತೆ ಔಷಧಿ ಸ್ಪ್ರೇ ಮಾಡುವಾಗ ಹಾಕೊಂಡು ತೋರಿಸ್ತೀವಿ. ನಿಮ್ಗೆ ಯಾವ ರೀತಿ ಸೇಫ್ಟಿ ಆಗಿರುತ್ತೆ ಎಂಬುದ್ರ ಬಗ್ಗೆ ಮಾಹಿತಿ ಇದ್ರ ಇದನ್ನ ನಾನು ತಿಳಿಸ್ತಾ ಇದ್ದೀನಿ.